ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮಹಾದಶೆಯ ಬಗ್ಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಮೂರು ವರ್ಷ ಆಗಿರ್ಬೋದು, ಐದು ವರ್ಷ ಆಗಿರ್ಬೋದು, ಹದಿನೆಂಟು ಹದಿನಾಲ್ಕು ವರ್ಷಗಳಿಂದ ಬಹಳ ಕಷ್ಟವನ್ನು ಪಡ್ತಾ ಇದ್ದೀರಾ. ಆ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅಂತೇಳಿ ಗೊಣಗಾಡ್ತಾ ಇದ್ದೀರಾ. ನಿಮ್ಮನ್ನೇ ನೀವು ತೆಗಳ್ಕೊಳ್ತಾ ಇದ್ದೀರಾ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಲ್ಲಾಗಿರ್ಬೋದು, ಅಂದರೆ ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಇಲ್ಲ ದಾಯಾದಿಗಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ನ್ಯಾಯದ ವಿಚಾರದಲ್ಲಿ ಹೋರಾಟ ಮಾಡೋದಾಗಿರ್ಬೋದು, ಇಂತಹ ಸಮಸ್ಯೆಯ ಸುಳಿಯಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ. ಅಂದರೆ ಒಂದು ಎಕ್ಸಾಮನ್ನು ನೀವು ಅಟೆಂಡ್ ಮಾಡ್ತಾ ಇದ್ದೀರಾ, ಅದರಲ್ಲಿ ಉನ್ನತವಾದ ಹುದ್ದೆಯನ್ನು ಪಡೀಲಿಕ್ಕೆ ಒಂದು ಉನ್ನತವಾದ ಎಕ್ಸಾಮನ್ನು ಅಟೆಂಡ್ ಮಾಡ್ತಾ ಇದ್ದೀರಾ, ಅದರಲ್ಲಿ ತೇರ್ಗಡೆ ಹೊಂದಲಿಕ್ಕೆ ನಿಮಗೆ ಆಗ್ತಾ ಇಲ್ಲ. ಕೆಲವು ಅಂಕಗಳಿಂದ ನೀವು ಹಿಂದೆ ಉಳಿತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಕನಸುಗಳು ಮೂರು, ಐದು, ಎಂಟು, ಹದಿನಾಲ್ಕು, ಹದಿನೆಂಟು ವರ್ಷಗಳಿಂದ ನರಳಾಡ್ತಾ ಇದ್ದಾವೆ ಇದ್ದಾವೆ ಅಂದರೆ ಆ ಕನಸುಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಕೆಲವು ಸಮಸ್ಯೆಗಳಿಂದ ಕೂಡ ಹೊರಗೆ ಬರೋಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ನೀವಿದ್ದೀರಾ. ಈ ಸಿಚುವೇಶನ್ ಆ ರೀತಿಯಲ್ಲಿ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಿದೆ. ಅದಕ್ಕೆ ಒಂದು ಮಹಾದಶೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ, ಒಂದು ತಿರುವನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಇದೆಯಲ್ಲ, ಅದು ಯಾವೆಲ್ಲ ರೀತಿಯಲ್ಲಿ ಮಹತ್ವಾಕಾಂಕ್ಷೆಗಳನ್ನು ಹೊತ್ತು ತರುತ್ತೆ, ಅಂದರೆ ನಿಮಗೆ ಒಂದು ಒಳಿತನ್ನು ಮಾಡುತ್ತೆ ಅನ್ನೋದ್ರ ಮೂಲಕ ಇಲ್ಲಿ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ನೋಡ್ತಾ ಹೋಗ್ತೀರೋ ಆ ಸಮಯಕ್ಕೆ ಸರಿಯಾಗಿ ಇದು ನಿಮ್ಮ ಮನೋಭಾವನೆಗಳಿಗೆ ತಕ್ಕ ಹಾಗೆ ಇದು ರೆಸೊನೇಟ್ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ವರ್ಷ ಈ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೀವು ಬಹಳ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ತಂದುಕೊಳ್ತೀರಾ. ಅಂದರೆ ಯಾವ ರೀತಿ ಅಂದರೆ, ಈಗ ನೋಡಿ, ಪ್ರಕೃತಿಯ ಮೇಲಾಗಿರ್ಬೋದು, ಮನುಷ್ಯನ ಮೇಲಾಗಿರ್ಬೋದು, ಗ್ರಹಗತಿಗಳ ಪ್ರಭಾವ ಅದರದ್ದೇ ಆದ ಪರಿಣಾಮವನ್ನು ಖಂಡಿತವಾಗಿ ಬೀರುತ್ತೆ. ನಾವು ವೈಜ್ಞಾನಿಕವಾಗಿ ನೋಡಿದಾಗ ಅದು ಅದರದ್ದೇ ಆದ ಮಹತ್ವವನ್ನು ಕೊಟ್ಟರೆ, ನಾವು ಧಾರ್ಮಿಕವಾಗಿ ನೋಡಿದಾಗ ಅದು ಅದರದ್ದೇ ಆದ ಮಹತ್ವವನ್ನು ಖಂಡಿತವಾಗಿ ಕೊಡುತ್ತೆ. ಗುರುಬಲ ಇಲ್ಲದೆ ಹೋದರೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗೋದಿಲ್ವೋ, ಅದೇ ರೀತಿ ಕೆಲವು ಗ್ರಹಗತಿಗಳು ಬದಲಾವಣೆ ಆಗೋದ್ರಿಂದ, ಈಗ ನೋಡಿ ಉದಾಹರಣೆಗೆ ರಾಹುಕೇತುವಿನ ಮಹಾದಶೆ ನಡೀತಾ ಇದೆ ಕೆಲವರ ಜೀವನದಲ್ಲಿ ಅಂತ ನೀವು ಅಂದ್ಕೊಂಡಿದ್ದೀರಾ. ಕೆಲವೇ ಕೆಲವು ಜಾತಕದ ಮೇಲೆ, ಕೆಲವೇ ಕೆಲವು ರಾಶಿಗಳ ಮೇಲೆ ಮಾತ್ರ ಪರಿಣಾಮ ಬೀರೋದಿಲ್ಲ, ಎಲ್ಲರನ್ನೂ ಆವರಿಸುತ್ತೆ. ಯಾಕಂದರೆ ರಾಹುಕೇತು ಗ್ರಹ ಇದೆಯಲ್ಲ, ಅದು ನೆರಳಿದ್ದ ಹಾಗೆ. ಹಾಗಾಗಿ ಅದು ಎಲ್ಲದರ ಮೇಲೆಯೂ, ಪ್ರಕೃತಿ ಮೇಲಾಗಿರ್ಬೋದು, ಈ ಭೂಮಿ ಮೇಲಾಗಿರ್ಬೋದು, ನಮ್ಮ ಮೇಲಾಗಿರ್ಬೋದು, ಎಲ್ಲರ ಮೇಲೂ ಒಂದು ವ್ಯತಿರಿಕ್ತ ಪರಿಣಾಮವನ್ನು ಬೀರೇ ಬೀರುತ್ತೆ. ಅದು ಸಕಾರಾತ್ಮಕವಾಗಿರ್ಬೋದು, ನಕಾರಾತ್ಮಕವಾಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ ಭಯದಿಂದ ಕೂಡಿದೆ. ಹಾಗೆ ನಿಮ್ಮ ವಿರುದ್ಧ ಏನಾದರೂ ಒಂದು ಪಿತೂರಿ ನಡೀತಾ ಇದೆಯಾ ಅನ್ನೋ ಭಯ ಕೂಡ ನಿಮ್ಮಲ್ಲಿ ಇದೆ, ಅಂಜಿಕೆ ಕೂಡ ಕೆಲವು ವಿಚಾರಗಳಲ್ಲಿ ನಿಮಗಿದೆ. ಹಾಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಇಲ್ಲ ಯಾವುದೋ ಒಂದು ಟಾಕ್ಸಿಕ್ ನಕಾರಾತ್ಮಕತೆ ಅನ್ನೋದು ನಿಮ್ಮ ದೇಹವನ್ನು ಬಾಧಿಸ್ತಾ ಇದೆ, ಮನಸ್ಸಿನಲ್ಲಿ ಒತ್ತಡವನ್ನು ಹೆಚ್ಚಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಗ್ರಹಗತಿಗಳ ಪ್ರಭಾವ ಒಮ್ಮೆಲೆ ಬದಲಾವಣೆಯನ್ನು ಕಂಡಾಗ ಅದು ಖಂಡಿತವಾಗಿಯೂ ನಮ್ಮ ಜಾತಕದ ಮೇಲಾಗಿರ್ಬೋದು, ರಾಶಿ ಗ್ರಹಗಳ ಮೇಲಾಗಿರ್ಬೋದು, ಅದು ಪರಿಣಾಮವನ್ನು ಬೀರೇ ಬೀರುತ್ತೆ. ಯಾಕಂದರೆ ರಾಶಿಗಳ ಆಧಾರದ ಮೇಲೆ, ಗ್ರಹಗತಿಗಳ ಆಧಾರದ ಮೇಲೆ ಜಾತಕವನ್ನು ಬರೀಲಾಗುತ್ತೆ. ಹಾಗಾಗಿ ಅದು ಅದರದ್ದೇ ಆದ ಪರಿಣಾಮವನ್ನು ಖಂಡಿತವಾಗಿ ಬೀರುತ್ತೆ. ಅದು ಯಾವ ರೀತಿ ಸಕಾರಾತ್ಮಕವಾಗಿ ಪರಿಣಾಮ ಬೀರುತ್ತೆ, ನಕಾರಾತ್ಮಕವಾಗಿ ಪರಿಣಾಮ ಬೀರುತ್ತಲ್ಲ, ಅದರ ಪ್ರಭಾವವನ್ನು ನಾವು ಎದುರಿಸಲೇಬೇಕಾಗುತ್ತೆ. ಅಲ್ಲಿ ಇಲ್ಲಿ ಬಾಬಾ ಯಾವ ರೀತಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಅಂದರೆ, ಮ್ಯಾನಿಫೆಸ್ಟೇಷನ್ ಅಂದರೆ ನೀವೊಂದು ಸಂಕಲ್ಪ ಮಾಡಿ, ಆ ದೃಢವಾದ ಸಂಕಲ್ಪದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುವ ಮನೋಭಾವವನ್ನು ಹೊಂದಬೇಕು. ಇಲ್ಲಿ ಏನಾಗುತ್ತೆ ಅಂದರೆ, ಆ ರಾಹು ಕೇತುವಿನ ದಶೆಯಿಂದ ಕೆಲವರ ಜೀವನದಲ್ಲಿ ಅದ್ಭುತವಾದ ತಿರುವನ್ನು ಈ ಇಪ್ಪತ್ತೈದನೇ ಇಸ್ವಿ ತಂದುಕೊಡುತ್ತೆ. ಅದು ವಿದೇಶದಲ್ಲೇ ಹೋಗಿ ವ್ಯಾಪಾರ ಮಾಡೋದಾಗಿರ್ಬೋದು, ಕೆಲಸ ಸಿಗೋದಾಗಿರ್ಬೋದು, ವಿದೇಶಕ್ಕೆ ಹೋಗೋದಾಗಿರ್ಬೋದು, ಹಣ ಗಳಿಸೋದಾಗಿರ್ಬೋದು, ಯಥೇಚ್ಛವಾಗಿ ನಿಮ್ಮ ಜೀವನದಲ್ಲಿ ಸುಖವನ್ನು ಭೋಗಿಸುವ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ತುಂಬುತ್ತೆ ಎನ್ನುವ ರೀತಿಯಲ್ಲಿ ಬರ್ತಾ ಇದೆ. ಅದು ಕೂಡ ನಿಮ್ಮ ಕರ್ಮಕ್ಕನುಸಾರವಾಗಿ. ಹಾಗೆ ಕೆಲವರ ವಿಚಾರದಲ್ಲಿ ಇಲ್ಲಿ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂದರೆ, ಮನೆಯಲ್ಲಿ ಪದೇ ಪದೇ ಜಗಳ ಮಾಡ್ತೀರಾ ನಿಮ್ಮ ಸಂಬಂಧದಲ್ಲಿ, ಅಂದರೆ ಗಂಡ ಹೆಂಡತಿ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಪ್ರೇಮಿಗಳ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮಿಬ್ಬರ ಮಧ್ಯೆ ಒಂದು ತುಂಬ ಜಗಳ, ಕಿರಿಕಿರಿ, ವಾದ ವಿವಾದ ನಡೀತಾ ಇರುತ್ತೆ. ಆದರೆ ಒಬ್ಬರಿದ್ದೀರಲ್ಲ, ಇಬ್ಬರೊಳಗೆ ಒಬ್ಬರು ಒಬ್ಬರನ್ನ ಬಿಟ್ಕೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಅಂದರೆ ಬೇರೆಯವ್ರು ಹೇಳ್ತಾ ಇದ್ದಾರೆ ನಿಮಗೆ ಸಂದರ್ಭದಲ್ಲಿ, ಅವ್ರು ನಿನಗೆ ಆಗ ಬರೋದಿಲ್ಲ, ನಿಮ್ಮಿಬ್ಬರು ಸಂಬಂಧ ಸರಿ ಇಲ್ಲ, ಯಾಕೋ ಏನೋ ಪದೇ ಪದೇ ಜಗಳ ಆಗ್ತಾ ಇದೆ, ಮುಂದೆ ಕೂಡ ನೀವು ಜೀವನದಲ್ಲಿ ಚೆನ್ನಾಗಿರೋದಿಲ್ಲ, ಹಾಗಾಗಿ ಈ ಸಂಬಂಧವನ್ನು ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ ನಿಮಗೆ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಇಲ್ಲ ಅಂದರೆ ನಿಮಗೆ ಆಗೇ ಬರೋದಿಲ್ಲ ಅದು, ಹಾಗಾಗಿ ನೀವಿಬ್ಬರು ದೂರ ಆಗ್ರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ನಿಮಗಿಷ್ಟ ಇಲ್ಲ, ಇಲ್ಲಾಂದರೆ ಅವ್ರಿಗಿಷ್ಟ ಇಲ್ಲ. ಅಂದರೆ ನೀವು ತುಂಬ ಜಗಳ ಮಾಡ್ತೀರಾ, ವಾದ ವಿವಾದ ಮಾಡ್ಕೊಂತೀರಾ, ಆದರೆ ಒಬ್ರನ್ನೊಬ್ರು ಬಿಟ್ಕೊಳಕ್ಕೆ ರೆಡಿ ಇಲ್ಲ ಅನ್ನೋ ರೀತಿಲಿ ಅವರ ಈಗಿನ ಮನಸ್ಥಿತಿ ಇದೆ ಅಂತ ಹೇಳಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರ ಜೀವನದಲ್ಲಿ ಈಗ ಆಲ್ರೆಡಿ ಈ ತರ ಘಟನೆಗಳು ನಡೀತಾ ಇದಾವೆ. ಇಲ್ಲಿ ನಾನು ಹೇಳ್ತೀನಿ ಕೇಳಿ. ಅಂದ್ರೆ ಒಂದು ಯಾವುದೋ ಒಂದು ಉನ್ನತ ಹುದ್ದೆಯನ್ನ ಪಡಿಬೇಕು ಅಂತ ಬಯಸ್ತಾ ಇದ್ದೀರಾ, ಅದರಲ್ಲಿ ತುಂಬ ವಿರೋಧ ವ್ಯಕ್ತ ಆಗ್ತಾ ಇದೆ. ಇಲ್ಲ ಯಾವುದೋ ಒಂದು ಎಕ್ಸಾಮ್ ನನ್ನ ಮಗ ಪಾಸ್ ಮಾಡೋದೇ ಇಲ್ಲ, ಇಲ್ಲ ಅದರಲ್ಲಿ ಅಷ್ಟು ಉನ್ನತ ಮಾರ್ಕ್ಸ್ ತೆಗೆಯೋದೇ ಇಲ್ಲ ಅಂತೇಳಿ ನೀವು ಅನ್ಕೊಂಡಿದ್ದೀರಾ. ಆದರೆ ಆದರೆ ಅಲ್ಲಿ ಉನ್ನತ ಮಾರ್ಕ್ಸ್ ಸಿಕ್ಕಿದೆ ಅವನಿಗೆ. ಹಾಗೆ ನೀವು ಯಾವುದನ್ನ ಪಡ್ಕೊಳ್ಬಾರ್ದು ಅಂತೇಳಿ ವಿರೋಧ ಮಾಡ್ತಾ ಇದ್ರಲ್ಲ, ಅವರ ವಿರೋಧದ ವಿರುದ್ಧವೂ ನೀವು ಗೆದ್ದಿದ್ದೀರಾ. ಈ ರೀತಿ ಅವಕಾಶಗಳು ನಿಮಗೆ ಸಿಗೋದು ಹೆಚ್ಚಿದೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ. ಅಂದರೆ ನಿಮಗೆ ಒಂದು ಒಳ್ಳೆಯ ರೀತಿಲಿ ಯಶಸ್ಸನ್ನು ಪಡ್ಕೊಳ್ಳೋಕ್ಕೆ ಬಹಳ ಅವಕಾಶಗಳನ್ನು ಇಲ್ಲಿ ತೆರೆದಿದ್ದಾರೆ ದಾರಿಗಳನ್ನು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಸ್ವಲ್ಪ ಶ್ರಮ ಪಟ್ಟರೆ, ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿದರೆ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದರೆ ಖಂಡಿತವಾಗಿಯೂ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೀವು ಬಹಳ ದೊಡ್ಡ ತಿರುವನ್ನು ಪಡ್ಕೊಳ್ತೀರಾ. ಅಂದರೆ ನೀವು ಅಂದ್ಕೊಂಡೇ ಇರಲಿಲ್ಲ, ನಾನು ಏನೋ ಒಂದು ವ್ಯಾಪಾರ ಮಾಡ್ತೀನಿ, ಅದರಲ್ಲಿ ಇಷ್ಟೊಂದು ಅಭಿವೃದ್ಧಿ ಕಾಣ್ತೀನಿ ಅಂತೇಳಿ ನೀವು ಅಂದ್ಕೊಂಡೇ ಇರೋದಿಲ್ಲ. ಆ ರೀತಿ ತಿರುವು ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನನಗೆ ಏನೂ ಮಾಡೋಕ್ಕೆ ಕೆಲಸನೇ ಇಲ್ಲ ಅಂತೇಳಿ ಇಷ್ಟು ದಿನ ಮೂಲೆ ಗುಂಪಾಗಿ ಕೂತಿದ್ರಿ, ಆದರೆ ಈಗ ಇದ್ದಕ್ಕಿದ್ದಾಗೆ ಒಂದು ತಿರುವು ಸಿಕ್ಕಿ ಒಂದು ವ್ಯಾಪಾರದಲ್ಲಿ ನೀವು ಮುಂದುವರಿಯುವಂತಾಗಿದೆ. ಆ ರೀತಿ ನಿಮಗೊಂದು ದಾರಿ ಸಿಕ್ಕಿದೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನೀವು ನಿಮ್ಮ ಮಕ್ಕಳ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಾಗಿರ್ಬೋದು, ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಿ ಅಂದರೆ ಖಂಡಿತವಾಗಿ ಈ ವರ್ಷದಲ್ಲಿ ಅವರು ಉನ್ನತವಾದ ಒಂದು ಹುದ್ದೆಯನ್ನು ಪಡ್ಕೊಳ್ತಾರೆ, ಹಾಗೆ ಸ್ಥಾನಮಾನವನ್ನು ಗಳಿಸ್ತಾರೆ. ಕೆಲವರ ವಿಚಾರದಲ್ಲಿ ನಿಮ್ಮ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಒಂದು ಉನ್ನತ ಸ್ಥಾನಕ್ಕೆ ಬರಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅವರು ಅದನ್ನು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಪಡ್ಕೊಂಡೇ ಪಡ್ಕೊಳ್ತಾರೆ ಅನ್ನುವ ರೀತಿಲಿ ಇಲ್ಲಿ ಬರ್ತಾ ಇದೆ. ಇದು ಕಡಾ ಖಂಡಿತ ಅಂತ ಅಂದರೆ ನಂಬಿಕೆ ಇಟ್ಕೊಳ್ಬೇಕು. ನಂಬಿಕೆಯ ಮೇಲೆಯೇ ನಿಮ್ಗೆ ಯಾವುದಾದ್ರೂ ಫಲ ಸಿಗಲಿಕ್ಕೆ ಸಾಧ್ಯ. ಯಾಕಂದರೆ ನಂಬಿಕೆ ಒಂದು ಕಡೆ ಕೆಲಸ ಮಾಡುತ್ತೆ, ನಿಮ್ಮ ಅವಿಶ್ವಾಸ ಒಂದು ಕಡೆ ಕೆಲಸ ಮಾಡುತ್ತೆ.
ನಂಬಿಕೆ ಎಷ್ಟರ ಮಟ್ಟಿಗೆ ಉನ್ನತವಾಗ್ತಾ ಹೋಗುತ್ತೋ ಅದಕ್ಕೆ ತಕ್ಕ ಹಾಗೆ ಉನ್ನತವಾದ ದಿನಗಳು ಎದುರಾಗ್ತಾ ಹೋಗ್ತವೆ. ನಕಾರಾತ್ಮಕತೆಯನ್ನು ಎಷ್ಟು ಉನ್ನತವಾಗಿಸ್ತಾ ಹೋಗ್ತೀರೋ ಅಷ್ಟೇ ನಕಾರಾತ್ಮಕತೆಯ ದಿನಗಳನ್ನು ನೀವು ನೋಡಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಸೋಲ್ ಎನರ್ಜಿ, ಅಂದರೆ ಒಂದು ಆತ್ಮದ ಪ್ರಯಾಣ ನಿಮ್ಮದು ಒಂದು ಒಳ್ಳೆಯ ರೀತಿಲಿ ಶುರು ಆಗ್ಬಿಟ್ಟಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆತನ ಸಾಧನೆ ಮಾಡ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವರು ಅಂದ್ಕೊಳ್ತಾ ಇದ್ದೀರಾ, ಎಷ್ಟು ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ, ಎಷ್ಟು ನೋಡಿದ್ರು ಕೇಳಿದ್ರು ಮನಸ್ಸಿಗೆ ಸಮಾಧಾನ ಆಗತ್ತೆ, ನಂತರ ಮತ್ತೆ ಅದೇ ಹಾಡು ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ. ಆದರೆ ಆ ರೀತಿ ಅಂದ್ಕೊಳ್ಬಾರ್ದು. ಖಂಡಿತ ಬದಲಾವಣೆ ಆಗತ್ತೆ ಅಂತೇಳಿ ನೀವು ದೃಢವಾಗಿ ನಂಬಿದ್ದೀರಾ, ಆ ವಿಶ್ವಾಸದ ಮೇಲೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಆಗ ನಾನು ನಿನಗೆ ಸಹಾಯ ಮಾಡಲಿಕ್ಕೂ ಕೂಡ ಸಾಧ್ಯ ಆಗತ್ತೆ. ನೀನೇ ನನಗೆ ಎದ್ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ ಅನ್ಬೇಕಾದ್ರೆ ನಾನು ನಿನ್ನ ಮುಂದೆ ಚಾಚಿದ ಕೈಯನ್ನು ನೀನು ಹೇಗೆ ಹಿಡ್ಕೊಳ್ಳೋಕೆ ಸಾಧ್ಯ? ನಾನು ನಿನ್ನ ಮುಂದೆ ಕೈ ಚಾಚಿದ್ದೀನಿ ಅಂದರೆ ನೀನು ಅದನ್ನು ಹಿಡ್ಕೊಳ್ಳುವ ಪ್ರಯತ್ನವನ್ನಾದರೂ ಮಾಡಲೇಬೇಕಾ? ಆಗ ಮಾತ್ರ ತಾನೇ ನೀನು ಎದ್ದು ನಿಂತ್ಕೊಳ್ಳೋಕೆ ಸಾಧ್ಯ. ನನ್ನ ಜೊತೆ ಒಂದು ನಿನ್ನ ಕನಸಿನ ಇಚ್ಛೆಯ ಪಯಣವನ್ನು ಮುಂದುವರಿಸಲಿಕ್ಕೆ ಸಾಧ್ಯ. ನಾನು ಕೂಡ ನಿನ್ನನ್ನು ನೀನು ಬಯಸುವ ದಡವನ್ನು ಸೇರಿಸಲಿಕ್ಕೆ ಸಾಧ್ಯ. ಹಾಗಾದರೆ ನೀನು ಇಷ್ಟೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲೇಬೇಕು ಒಂದು ಒಳಿತನ್ನು ಪಡ್ಕೊಳ್ಳಿಕ್ಕೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿದ್ದಾವೆ ಅಂದರೆ ಅವು ಕರ್ಮಕ್ಕನುಸಾರವಾಗಿ ಬಂದಿರ್ತವೆ. ಕೆಲವೊಂದು ಸಾರಿ ಆ ಕರ್ಮಕ್ಕನುಸಾರವಾಗಿ ಗ್ರಹಗತಿಗಳು ಕೂಡ ನಿಮ್ಮ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಇಲ್ಲಿ ಉಂಟು ಮಾಡ್ತವೆ. ಅದು ಸಕಾರಾತ್ಮಕವಾಗಿರ್ಬೋದು, ಇಲ್ಲ ನಕಾರಾತ್ಮಕವಾಗಿರ್ಬೋದು. ಯಾಕಂದರೆ ಏನಪ್ಪ ಅಂದರೆ ನಮ್ಮ ಕರ್ಮಕ್ಕನುಸಾರವಾಗಿ ಆ ಗ್ರಹಗತಿಗಳು ನಮ್ಮನ್ನು ಕಾಡೋದಂತೂ ಸತ್ಯ. ಆದರೆ ಆ ಕಾಡಾಟಗಳಿಂದ ನಾವು ತಪ್ಪಿಸ್ಕೊಳ್ಬೇಕು ಅಂದರೆ ನಮ್ಮ ಮನಸ್ಸಿನ ಉದ್ದೇಶ ದೃಢವಾಗಿರಬೇಕು, ಒಳಿತಿನಿಂದ ಕೂಡಿರಬೇಕು, ಹಾಗೆ ನಾವು ಒಂದು ಆಧ್ಯಾತ್ಮಿಕ ಸೋಲಲ್ಲಿ ಇರಬೇಕಾಗತ್ತೆ. ಆಗ ಮಾತ್ರ ನಾವು ಈ ಕರ್ಮಗಳಿಂದ ಅಂಥ ಗ್ರಹಗತಿಗಳ ಕಾಟದಿಂದ ಸ್ವಲ್ಪ ಮಟ್ಟಿಗಾದರೂ ಪಾರಾಗಲಿಕ್ಕೆ ಒಂದು ದಾರಿ ಸಿಗುತ್ತೆ, ಅವಕಾಶ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂದರೆ ಹೇಗಪ್ಪ ಅಂದರೆ ನೀರಲ್ಲಿ ಮುಳುಗಿ ಸಾಯೋದು ಖಚಿತವಾಗಿತ್ತು, ಆದರೆ ಅಲ್ಲಿ ಒಂದು ಮರದ ತುಂಡು ನಿಮಗೋಸ್ಕರ ತೇಲಿ ಬಂದಂತೆ, ನಮಗೋಸ್ಕರ ಸಹಾಯಕ್ಕೆ ಬಂದಂತೆ ನಿಮಗೆ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇರಬೇಕು, ಒಳ್ಳೆಯ ಉದ್ದೇಶಗಳಿರಬೇಕು. ಆಗ ಮಾತ್ರ ನಾನು ಕೂಡ ಸಹಾಯ ಮಾಡೋದು ನಿಮಗೆ ತಕ್ಷಣ ಬಂದು ತಲುಪುತ್ತೆ ಅನ್ನೋ ರೀತಿಲಿ, ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಅವರು ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹೆದರೋ ಅವಶ್ಯಕತೆ ಇಲ್ಲ, ಹೆದರಿಸ್ತಾನೂ ಇಲ್ಲ ಇಲ್ಲಿ. ಅಂದರೆ ಹೆದರಬಾರ್ದು, ಎದುರಿಸ್ಬೇಕು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನಂಬಿಕೆ ದೃಢವಾಗಿರಬೇಕು. ನನ್ನಲ್ಲಿ ಶರಣಾದ ಮೇಲೆ ನನ್ನಲ್ಲಿ ಯಾವುದೇ ಕಾರಣಕ್ಕೂ ಅನುಮಾನದ ಸಂದೇಹ ಉಂಟಾಗಬಾರ್ದು ನಿಮ್ಮ ಮನಸ್ಸಲ್ಲಿ ಪದೇ ಪದೇ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಯಾವುದೇ ದೇವರನ್ನ ಆರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಗುರುವಿನ ಮಾರ್ಗದರ್ಶನ ಇಲ್ಲಿ ನಿಮ್ಗೆ ಏನು ಸಿಗ್ತಾ ಇದೆ ಅಂದರೆ ನಂಬಿಕೆ ದೃಢವಾಗಿರಲಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ಏನಪ್ಪಾ ಅಂದರೆ ಪೂಜೆ ಅಷ್ಟೇ ಮುಖ್ಯ ಅಲ್ಲ, ಪೂಜೆಯ ಜೊತೆಗೆ ನಿಮ್ಮ ಮನಸ್ಸಿನ ಯೋಜನೆಗಳು, ಯೋಚನೆಗಳು ಹಾಗೆ ಕರ್ಮಗಳಿಗೆ ಕೂಡ ಬಹಳ ಪ್ರಾಶಸ್ತ್ಯವನ್ನು ಕೊಡಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಪೂಜೆಗೆ, ವ್ರತಕ್ಕೆ ಫಲ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ರಾಹು ಕೇತು ದಶೆ ನಡಿಬೇಕಾದ್ರೆ ಕೆಲವರಿಗೆ ಖಿನ್ನತೆಗೆ ಜಾರಿಸಿದ್ರೆ ಕೆಲವರನ್ನ ಒಂದು ಬಹಳ ಸಂತೋಷದ ದಿನಗಳಿಗೆ ನೂಕುತ್ತೆ. ಅಂದರೆ ಒಂದು ಸಂತೋಷ ಇದ್ದಕ್ಕಿದ್ದ ಹಾಗೆ ಆವರಿಸುತ್ತೆ. ಅಂದರೆ ವಿದೇಶದಲ್ಲಿ ಒಂದು ಒಳ್ಳೆಯ ಕೆಲಸದಲ್ಲಿದ್ದವ್ರ ಜೊತೆ ಮದುವೆ ಆಗ್ಬೋದು, ಆ ರೀತಿಯಲ್ಲೂ ಕೂಡ ನೀವು ವಿದೇಶ ಪ್ರಯಾಣ ಮಾಡ್ಬೋದು ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನೀವು ಒಂದು ಸಾಧಾರಣ ಕೆಲಸ ಸಿಕ್ಕರೆ ಸಾಕು ಅಂತೇಳಿ ಅಂದ್ಕೊಂಡಿದ್ರಿ, ಆದರೆ ನಿಮಗೊಂದು ಉನ್ನತವಾದ ಹುದ್ದೆ ನಿಮಗೋಸ್ಕರನೇ ವಿದೇಶದಲ್ಲಿ ಕಾಯ್ತಿದೆ, ಅದು ನಿಮಗೆ ಕೈ ತುಂಬ ಹಣ ಮಾಡಿಕೊಡುತ್ತೆ ಅನ್ನುವ ರೀತಿಲಿ ಇಲ್ಲಿ ಕೂಡ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗಾಗಿ ನೀವು ಯಾವ ರೀತಿ ಸಮರ್ಪಣೆ ಆಗಿದ್ದೀರಲ್ಲ ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸ ಇಟ್ಟು, ಅದು ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋಲ್ಲ, ನಾನು ವ್ಯರ್ಥ ಮಾಡಲಿಕ್ಕೆ ಬಿಡೋದಿಲ್ಲ, ಸಮಯಕ್ಕೋಸ್ಕರ ಕಾಯ್ತಾ ಇರ್ತೀನಿ, ಆ ಸಮಯ ನಿನ್ನ ಪಾಲಿಗೆ, ಆ ಸಮಯವನ್ನು ನಿನ್ನ ಪಾಲಿಗೆ ನಾನು ತಂದುಕೊಡುವ ಪೂರ್ಣ ಭಾರವನ್ನು ನಾನು ಭರಿಸಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೀವು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಹೊಂದುತ್ತೀರಾ. ಸಾಕಷ್ಟು ಜನ ಮಕ್ಕಳಿಲ್ದವರು, ಅಂದರೆ ವೈದ್ಯರು ನಿಮಗೆ ಮಕ್ಕಳಾಗೋ ಚಾನ್ಸ್ ತುಂಬಾ ಕಡಿಮೆ, ಆಗೋದೇ ಇಲ್ಲ ಅನ್ನೋ ರೀತಿಲಿ ಹೇಳಿದ್ದಾರೆ. ಅಂದರೆ ನೀವು ಗುರುವಿನ ಪಾದಗಳಲ್ಲಿ ಒಂದು ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಶರಣಾಗಿದ್ದೀರಾ, ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಾ ಒಂದು ಒಳ್ಳೆಯ ರೀತಿಲಿ, ಅಂದರೆ ಖಂಡಿತವಾಗಿಯೂ ಈ ವರ್ಷದಲ್ಲಿ ನೀವು ಕನ್ಸೀವ್ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮಗೆ ಆ ಫಲ ಸಿಗುತ್ತೆ. ಅಂದರೆ ಇಲ್ಲಿ ಮನುಷ್ಯರು ನಿರ್ಧಾರ ಮಾಡೋದು ಏನೂ ಇಲ್ಲ, ಎಲ್ಲ ದೈವ ನಿರ್ಣಯ. ಅಂದರೆ ಮುಂದೆ ಎಲ್ಲ ಯೋಜನೆಗಳನ್ನು ಸಿದ್ಧ ಮಾಡಿ ಅವರು ನಮ್ಮನ್ನು ಕಳಿಸಿರ್ತಾರೆ. ಆ ಯೋಜನೆಗಳನ್ನು ಪಡ್ಕೊಳ್ಳೋಕ್ಕೆ ದಾರಿನೂ ಕೂಡ ಅವರೇ ಹಂತ ಹಂತವಾಗಿ ಗುರುವಿನ ರೂಪದಲ್ಲಿ ನಮಗೆ ಮಾರ್ಗದರ್ಶನ ಮಾಡ್ತಾ ರಕ್ಷಣೆ ಮಾಡ್ತಾ ಆ ಹಂತದವರೆಗೂ ನಮ್ಮನ್ನು ಕರ್ಕೊಂಡು ಹೋಗಿ ಆ ಸಮಯ ನಮಗೆ ಸಿಗೋ ಹಾಗೆ ಮಾಡಿಕೊಡ್ತಾರೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಿಮಗೆ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ಅವಕಾಶ ಇತ್ತು, ಅಂದರೆ ಅದು ನಿಮ್ಮ ಹಣೆ ಬರದಲ್ಲಿ ಬರ್ದಿತ್ತು. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಿಮ್ಮ ಸಂಚಿತ ಕರ್ಮ, ಅಂದರೆ ನೀವು ಹಿಂದೆ ಏನೆಲ್ಲ ಮಾಡಿಟ್ಟು ಬಂದಿರ್ತೀರಲ್ಲ ಒಂದು ಕರ್ಮ, ಅದು ಕೆಟ್ಟ ಕರ್ಮ, ಅದನ್ನು ಕಳ್ಕೊಂಡೇ ಇರೋದಿಲ್ಲ, ನೀವು ಕಳ್ಕೊಳ್ಳೋಕೆ ಪ್ರಯತ್ನನೂ ಪಟ್ಟಿರೋದಿಲ್ಲ. ಆಗ ಏನಾಗುತ್ತೆ ಅಂದರೆ ನೀವು ಏನು ಈ ಜನ್ಮದಲ್ಲಿ ಪಡ್ಕೊಳ್ಬೇಕು ಅಂತ ಹೇಳಿ ಇರುತ್ತಲ್ಲ ಅಂಥ ಒಳ್ಳೆಯ ಫಲಗಳನ್ನ ಪಡ್ಕೊಳ್ಳೋಕ್ಕೆ ಅವು ಅಡೆತಡೆ ಉಂಟು ಮಾಡ್ತಾ ಇರ್ತವೆ. ಹಾಗಾಗಿ ಈಗ ಒಂದು ಉನ್ನತ ಹುದ್ದೆಯನ್ನು ಪಡ್ಕೊಳ್ಳೋಕ್ಕೆ ನೂರು ಜನ ಪರೀಕ್ಷೆಯನ್ನು ಕಟ್ಟಿರ್ತೀರ. ಆ ಪರೀಕ್ಷೆಯನ್ನು ನೀವು ಎದುರಿಸಬೇಕು ಅಂದರೆ ಉತ್ತಮವಾದ ಮಾರ್ಕ್ಸ್ಗಳನ್ನು ತೆಗೆದು ತೇರ್ಗಡೆಯಾಗಿ ಒಂದು ಒಳ್ಳೆಯ ಹುದ್ದೆಯನ್ನು ಪಡ್ಕೊಳ್ಬೇಕು ಅಂತ ಆಗಿರುತ್ತೆ. ಹಾಗಾದರೆ ನೀವು ಪರಿಶ್ರಮ ಹಾಕಲೇಬೇಕಾ, ಓದಬೇಕಾ? ಓದಿದರೆ ಮಾತ್ರ ನೀವು ಆ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಹೇಗೆ ಸಾಧ್ಯ? ನೂರು ಜನರಲ್ಲಿ ನೂರು ಜನನೂ ಪಾಸ್ ಆಗ್ತಾರೆ ಅಂತ ಏನಿಲ್ಲ. ಎಷ್ಟು ಜನ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿರ್ತಾರೆ ಖಂಡಿತವಾಗಿಯೂ ಅವ್ರು ಪಾಸ್ ಆಗೇ ಆಗ್ತಾರೆ. ಆ ರೀತಿಯಲ್ಲಿ ಆ ಕೆಲಸವನ್ನು ಪಡ್ಕೊಳ್ತಾರೆ. ಅಲ್ಲಿಗೆ ನೀವು ಕರ್ಮವನ್ನು, ಅಂದರೆ ಕೆಟ್ಟ ಕರ್ಮವನ್ನು, ಹಿಂದೆ ಮಾಡಿದ ಕೆಟ್ಟ ಕರ್ಮವನ್ನು ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಕಳ್ಕೊಳ್ಳಿಲ್ಲ ಅಂದರೆ ಅದು ಪೆಂಡಿಂಗ್ ಆಗಿ ಉಳಿಯುತ್ತೆ. ನಿಮ್ಗೆ ಏನು ಸಿಗಬೇಕು ಅಂತೇಳಿ ಒಂದು ಡಿಸರ್ವ್ ಆಗಿತ್ತಲ್ಲ, ಆ ಗುರು ಪ್ರೇರಣೆಯಿಂದ ಭಗವಂತನ ಇಚ್ಛೆಯಿಂದ ನಿಮ್ಗೇನು ಸಿಗಬೇಕು ನಿಮ್ಮ ಭವಿಷ್ಯದಲ್ಲಿ ಅಂತ ಇತ್ತಲ್ಲ, ಅದು ಸಿಗೋದಿಲ್ಲ. ಅದು ಇರುತ್ತೆ, ಅಲ್ಲೇ ಇರುತ್ತೆ, ಆದರೆ ನಿಮಗೋಸ್ಕರ ಕಾಯ್ತಾನೆ ಇರುತ್ತೆ. ಯಾಕಂದರೆ ನೀವು ಯಾವಾಗ ಒಂದು ಕರ್ಮವನ್ನು ಶುದ್ಧಿ ಮಾಡ್ಕೊಂಡು ಅದರ ಬಳಿ ಹೋಗ್ತೀರಾ ಅಂತೇಳಿ ಅದು ಕಾಯ್ತಾ ಇರುತ್ತೆ, ನಿರೀಕ್ಷೆ ಮಾಡುತ್ತೆ. ಜನ್ಮಗಳವರೆಗೂ ಆಗಿರ್ಬೋದು ಸ್ನೇಹಿತರೆ, ಈ ಜನ್ಮದಲ್ಲಿ ಅದು ಸಿಗಬೇಕು ಅಂತ ಇರುತ್ತೆ, ಆದರೆ ನೀವು ಕರ್ಮವನ್ನು ಕಳ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಅದು ನಿಮಗೆ ಸಿಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಒಂದು ಉನ್ನತ ಹುದ್ದೆಯನ್ನು ಪಡ್ಕೊಳ್ಬೇಕು ಅಂದರೆ ಒಂದು ಎಕ್ಸಾಮನ್ನು ಅಟೆಂಡ್ ಮಾಡಬೇಕು, ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಪಡಬೇಕು, ಶ್ರದ್ಧೆ ಇಟ್ಟು ಓದಬೇಕು, ಆಗ ಅದರಿಂದ ತೇರ್ಗಡೆ ಹೊಂದಬೇಕು, ಆ ಕೆಲಸ ನಿಮಗೆ ಸಿಗುತ್ತೆ. ಹಾಗಾಗಿ ಇಲ್ಲಿ ನಿಮಗೆಲ್ಲ ಸಿಗೋ ರೀತಿಯಲ್ಲಿ ಒಂದು ಪೂರ್ವ ಯೋಜನೆ ಆಗಿರುತ್ತೆ, ಆದರೆ ಅದು ನಮ್ಮ ಮುಂದೆ ಇರುತ್ತೆ, ನಮ್ಮ ಕಣ್ಣಿಗೆ ಕಾಣ್ತಾ ಇರಲ್ಲ. ಆದರೆ ಆ ಗುರುವು ಹೇಳ್ತಾ ಇದ್ದಾರೆ, ನೀ ಈ ದಾರಿಯಲ್ಲಿ ಹೋಗು, ಒಳ್ಳೆಯ ಉದ್ದೇಶಗಳನ್ನು ಹೊಂದು, ಆಗ ನಿನಗೆ ಅದು ಸಿಗುತ್ತೆ. ನಿನಗೋಸ್ಕರ ಏನು ಡಿಸರ್ವ್ ಆಗಿದೆಯಲ್ಲ ಅಂದರೆ ನೀನೇನು ಕೆಟ್ಟದನ್ನೇ ಮಾಡಿರಲ್ಲ ಮನುಷ್ಯ ಅಂದಮೇಲೆ ಒಳ್ಳೆಯದನ್ನು ಮಾಡಿರ್ತಾನೆ, ಕೆಟ್ಟದನ್ನೇ ಮಾಡಿರ್ತಾನಲ್ವ. ಕೆಟ್ಟದು ಕಷ್ಟಗಳ ರೂಪದಲ್ಲಿ ಕೆಲವೊಂದು ಸರಿ ನಾವು ಅನುಭವಿಸ್ತೀವಿ, ಕೆಲವೊಂದು ಸರಿ ಅದು ಪಾಠಗಳನ್ನು ಕಲಿಸ್ಲಿಕ್ಕೋಸ್ಕರ ಕಷ್ಟಗಳು ಬರ್ತವೆ. ಕೆಲವು ಸಂಬಂಧಗಳಾಗಿರ್ಬೋದು, ಸ್ನೇಹಿತರನ್ನಾಗಿರ್ಬೋದು, ಪರಿಚಯ ಮಾಡ್ಸೋಕ್ಕಾಗಿರ್ಬೋದು, ಈ ಜಗತ್ತನ್ನು ನಮಗೆ ಪರಿಚಯ ಮಾಡ್ಸೋಕ್ಕಾಗಿರ್ಬೋದು, ಕಷ್ಟಗಳನ್ನು ಸಮಸ್ಯೆಗಳನ್ನು ಎದುರಿಸುವ ಸಂದರ್ಭ ಬರುತ್ತೆ. ಕೆಲವೊಂದು ಸರಿ ಕರ್ಮಗಳಿಂದನೂ ಕೂಡ ನಾವು ಎದುರಿಸ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ಎಲ್ಲ ರೀತಿಲೂ ರೀತಿಲೂ ಪರಿಣಾಮ ಇರುತ್ತೆ. ಹಾಗಾಗಿ ನಿಮಗೂ ಕೂಡ ಇಲ್ಲಿ ಬಾಬಾ ಹೇಳ್ತಾ ಇರೋದು ಏನಂದರೆ, ನಿಮಗೋಸ್ಕರ ಒಂದು ಒಳ್ಳೆಯದು ಸಿದ್ಧವಾಗಿ ಕಾಯ್ತಾ ಇದೆ. ನೀವೇನು ನಿರೀಕ್ಷೆ ಮಾಡಿದ್ರಲ್ಲ ನಿಮಗೋಸ್ಕರ ಅದನ್ನು ನಾನು ಕಾಯ್ದಿರಿಸಿದ್ದೀನಿ, ನೀನು ಅದನ್ನು ಪಡ್ಕೊಳ್ಳೋಕ್ಕೂ ಕೂಡ ನಾನು ದಾರಿ ತೋರಿಸ್ತಾ ಇದ್ದೀನಿ. ನೀನು ಬಾ ನನ್ನ ಜೊತೆಗೆ, ನಾನು ಕರ್ಕೊಂಡೋಗಿ ನಿನಗೆ ನೀನು ಬೇಕಾದದ್ದನ್ನು ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅದು ಹಿಂದೆ ಎಷ್ಟೋ ವರ್ಷಗಳಿಂದ ನೀವು ಪ್ರಯತ್ನ ಪಟ್ಟಿದ್ದೀರಾ, ಪೂಜೆ ಮಾಡಿದ್ದೀರಾ, ಎಲ್ಲ ರೀತಿಯಲ್ಲೂ ಒಂದು ಶ್ರದ್ಧೆ ಇಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡಿದ್ದೀರಾ ಅಂದರೆ ಅದೆಲ್ಲದರ ಪರಿಣಾಮವನ್ನು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೀವು ಪಡ್ಕೊಳ್ತೀರಾ. ಯಾಕಂದರೆ ಮಹಾದಶೆ ಶುರುವಾಗಿದೆ. ಈ ಮಹಾದಶೆ ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣ ತಿರುವನ್ನು ತರುತ್ತೆ. ಹಾಗಾಗಿ ತುಂಬ ಜನ ಒಳ್ಳೆಯದನ್ನು ಪಡ್ಕೊಳ್ತೀರಾ ಅನ್ನುವ ರೀತಿಯಲ್ಲಿ ಬರ್ತಾ ಇದೆ. ಗುರುವು ನಿಮ್ಮ ಜೀವನದಲ್ಲಿ ಬಂದಿರೋ ಉದ್ದೇಶನೇ ಇದು. ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಮ್ಮನೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಜರುಗಾಡೋದಿಲ್ಲ ಅಂದರೆ ಬಾಬಾ ಯಾರದ್ದೋ ಮೂಲಕ ನಿಮ್ಮ ಮನೆಗೆ ಬಂದಿದ್ದಾರೆ, ನೀವು ಪೂಜಿಸ್ತಾ ಇದ್ದೀರಾ, ಪ್ರಾರ್ಥಿಸ್ತಾ ಇದ್ದೀರಾ ಅಂದರೆ ಅದು ಒಂದು ಸಹಜವಾದ ಕ್ರಿಯೆ ಅಲ್ಲ, ಅದು ಉದ್ದೇಶಪೂರ್ವಕವಾದ ಕ್ರಿಯೆ. ಅಂದರೆ ನಿಮ್ಮಿಂದ ಅದನ್ನು ಮಾಡಿಸ್ಕೊಳ್ತಾ ಇದ್ದಾರೆ ಬಾಬಾ. ಅವರೇ ನಿಮ್ಮನ್ನು ತಮ್ಮ ಕಡೆ ಆಕರ್ಷಣೆ ಮಾಡಿಕೊಂಡು ಅವರ ದೃಷ್ಟಿಯನ್ನು ನಿಮ್ಮ ಮೇಲೆ ಬೀರಿದ್ದಾರೆ. ನೀವು ಯಾವಾಗಲೂ ಯಾರ್ದೋ ಮನೆಗೆ ಹೋದ್ರಿ, ಬಾಬಾರವರನ್ನ ನೋಡಿದ್ರಿ, ಇಲ್ಲ ಮಂದಿರದ ಹತ್ರ ಹೋದ್ರಿ, ಬಾಬಾರವರ ಮೇಲೆ ನಿಮ್ಮ ದೃಷ್ಟಿ ಬಿತ್ತು, ಇಲ್ಲ ದಾರಿಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ, ಇಲ್ಲ ವೆಹಿಕಲ್ಸಲ್ಲಿ ಹೋಗಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಬಾಬಾರವರ ಮೇಲೆ ನಿಮ್ಮ ದೃಷ್ಟಿ ಬಿತ್ತು, ನೀವೇನೋ ಒಂಥರ ಆಕರ್ಷಣೆ ಆದ್ರಿ, ಇಲ್ಲ ಯಾರೋ ಹೇಳಿದ್ದನ್ನು ಕೇಳಿ ನೀವು ಆಕರ್ಷಣೆ ಆದ್ರಿ, ಒಂದು ತಿರುವನ್ನು ಪಡ್ಕೊಂಡ್ರಿ, ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಯನ್ನು ಪಡ್ಕೊಂಡ್ರಿ ಅಂದರೆ ಅದು ಪೂರ್ವ ನಿರ್ಧಾರ ಆಗಿತ್ತು. ಗುರು ಆಗಲೇ ನಿಮ್ಮನ್ನು ಆಕರ್ಷಣೆ ಮಾಡ್ಕೊಂಡಿದ್ರು, ನಿರ್ಧಾರ ಮಾಡಿಬಿಟ್ಟಿದ್ರು ನಿಮ್ಮನ್ನು ಅವ್ರ ಕಡೆ ಸೆಳ್ಕೊಳ್ಬೇಕು, ನಿಮ್ಮ ಉದ್ಧಾರವನ್ನು ಮಾಡಬೇಕು. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ಅಡೆತಡೆಗಳಿಂದ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲಲ್ಲ, ಆ ಅಡೆತಡೆಗಳನ್ನು ನಾನು ನಿವಾರಣೆ ಮಾಡಬೇಕು ಅನ್ನೋ ರೀತಿಲಿ ಆ ಗುರುವು ತಯಾರಿಯನ್ನು ನಡೆಸಿದ್ರು. ಹಾಗಾಗಿ ನಿಮ್ಗದು ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ತುಂಬ ಒಳಿತನ್ನು ಪಡ್ಕೊಳ್ತೀರಾ. ಬಾಬಾರವರ ಪಾದಗಳಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಉನ್ನತವಾದ ದಿನಗಳನ್ನು ಕಾಣ್ತಾ ಹೋಗ್ತೀರಾ. ಉನ್ನತ ಮಟ್ಟದ ಗೌರವ, ಆದರ, ಪ್ರೀತಿಯನ್ನು ನೀವು ಪಡ್ಕೊಳ್ತಾ ಹೋಗ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಯಾಕಂದರೆ ಒಬ್ಬ ಗುರುವು ನಮ್ಮ ಜೊತೆಗಿದ್ದು ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ ರಕ್ಷಣೆಯಲ್ಲಿ ನಾವು ನಡೀತೀವಿ ಅಂದರೆ ಯಾವುದೇ ರೀತಿ ಅಸುರಕ್ಷತೆ ಅನ್ನೋದು ನಮ್ಮನ್ನು ಕಾಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಕರ್ಮ ಯಾವುದೋ ಒಂದು ಸುಕೃತ ಜನ್ಮದ ಕರ್ಮ ಇದೆಯಲ್ಲ, ಅದು ಗುರುವಿನ ಪ್ರವೇಶವನ್ನು ನಿಮ್ಮ ಜೀವನದಲ್ಲಿ ಮಾಡಿಸಿದೆ. ಹಾಗಾಗಿ ನೀವು ಏನೆಲ್ಲ ಬಯಸ್ತೀರೋ ಅದು ನಿಮ್ಮ ಜೀವನದಲ್ಲಿ ನಡೀತದೆ. ಆದರೆ ಈ ಸಮಯದಲ್ಲಿ ಸ್ವಲ್ಪ ಖಿನ್ನತೆಗೆ ಜಾರಿದ್ದೀರಾ, ಇಲ್ಲ ಕಷ್ಟಗಳಿಗೆ ಗುರಿಯಾಗಿದ್ದೀರಾ, ಇಲ್ಲ ಸಮಸ್ಯೆಗಳನ್ನು ಎದುರಿಸಿದ್ದೀರಾ ಅಂದರೆ, ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅವುಗಳು ನಿವಾರಣೆ ಆಗೇ ಆಗ್ತವೆ. ನೀವು ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಡಬೇಕು. ಈಗ ರಾಹುಕೇತು ಮಹಾದಶೆ ನಡೀತಾ ಇರೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ನೀವು ಅನುಭವಿಸೇ ಅನುಭವಿಸ್ತೀರಿ. ಯಾಕಂದರೆ ಜಾತಕದ ಮೇಲೆ ಕರ್ಮಕ್ಕನುಸಾರವಾಗಿ ಅವರು ಪ್ರಭಾವವನ್ನು ಬೀರೇ ಬೀರ್ತಾರೆ. ಆ ಪ್ರಭಾವವನ್ನು ನಾವು ಎದುರಿಸಬೇಕು. ಯಾವುದೇ ಕಾರಣಕ್ಕೂ ದುರ್ಬಲತೆಗೆ ಜಾರಬಾರ್ದು, ಇನ್ನೂ ಹೆಚ್ಚಿನ ನಕಾರಾತ್ಮಕತೆಗೆ ಜಾರಬಾರ್ದು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ರಾಹು ಒಬ್ಬರ ಮೇಲೆ ಕೆಟ್ಟದಾದ ಪರಿಣಾಮವನ್ನು ಬೀರ್ತಾರೆ. ಅಂದರೆ ನಕಾರಾತ್ಮಕತೆಯ ಪರಿಣಾಮವನ್ನು ಬೀರ್ತಾರೆ. ಅಂದರೆ ಈಗ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಾಗೆ ಅವರಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ, ಇಲ್ಲ ಕೆಲಸದ ಒತ್ತಡ ಜಾಸ್ತಿ ಆಗ್ಬೋದು, ಇಲ್ಲ ಮಾನಸಿಕ ಒತ್ತಡ ಜಾಸ್ತಿ ಆಗ್ಬೋದು, ಇಲ್ಲ ಮನೆಯಲ್ಲಿ ಕಿರಿಕಿರಿ ಹೆಚ್ಚಾಗ್ಬೋದು, ಇರುವ ಶಾಂತಿಯನ್ನು ಕಳ್ಕೊಳ್ಳುವ ಪರಿಸ್ಥಿತಿ ಕೂಡ ಇದೆ ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ರಾಹುಕೇತುವಿನ ಪ್ರಭಾವವೇ ಆಗಿರುತ್ತೆ. ಯಾಕಂದರೆ ಅವರು ಸಂತೋಷವನ್ನು ಕೊಡ್ತಾರೆ, ಸಕಾರಾತ್ಮಕವಾದ ವಿಚಾರಗಳನ್ನು ನಮ್ಮಲ್ಲಿ ಮೂಡಿಸ್ತಾರೆ, ಅಷ್ಟೈಶ್ವರ್ಯವನ್ನು ಕೊಡಬಲ್ಲರು. ಯಾಕಂದರೆ ಅವರು ಅಮೃತವನ್ನು ಸೇವನೆ ಮಾಡಿರೋದ್ರಿಂದ ಅವರಲ್ಲಿ ದೈವಿ ಗುಣಗಳು ಇದ್ದಾವೆ, ಹಾಗಂತ ಅವರು ರಾಕ್ಷಸರಾಗಿರೋದ್ರಿಂದ ರಾಕ್ಷಸ ಗುಣಗಳು ಇದ್ದಾವೆ. ಹಾಗಾಗಿ ಯಾರ ಮನಸ್ಥಿತಿ ಈ ಸಂದರ್ಭದಲ್ಲಿ ಹೇಗಿರುತ್ತೋ ಆ ರೀತಿ ಅವರು ದುರ್ಬಲತೆಗೆ ಜಾರಿರ್ತಾರಲ್ಲ, ಆ ಸಮಯದಲ್ಲಿ ಅವರು ಅವರನ್ನು ಆವರಿಸ್ಬಿಡ್ತಾರೆ. ಅವ್ರಿಗೆ ಏನನ್ನ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿರ್ತಾರಲ್ಲ ಅದು ಸಿಕ್ಬಿಡುತ್ತೆ. ಅದೇ ನಾವು ಆ ಸಮಯದಲ್ಲಿ ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡ್ತಾ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಕ್ತಾ ನಮ್ಮನ್ನು ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಒಂದು ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಸಾಕ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಆ ಮಹಾದಶೆ ರಾಹುಕೇತು ಗ್ರಹಗಳು ನಮ್ಮ ಮೇಲೆ ಒಂದು ನಕಾರಾತ್ಮಕತೆಯ ಬೀರಬೇಕು ಅಂತ ಪ್ರಯತ್ನ ಪಟ್ಟಾಗ ಕೂಡ ಆ ಗುರುವಿನ ರಕ್ಷಣೆಯಿಂದ ನಾವು ಪಾರಾಗ್ತೀವಿ. ಅಂದರೆ ಆ ಕರ್ಮಕ್ಕನುಸಾರವಾಗಿ ಅದರ ಪ್ರಭಾವ ಬೀಳುತ್ತೆ, ಆದರೆ ನಾವು ತಪ್ಪಿಸ್ಕೊಳ್ತಾ ಹೋಗ್ತೀವಿ ಅನ್ನೋದಕ್ಕೆ ತಪ್ಪಿಸ್ಕೊಳ್ಳೋಕ್ಕೆ ದಾರಿಯನ್ನು ಅನೇಕ ರೀತಿಯಲ್ಲಿ ತೆರೆದುಕೊಡ್ತಾರೆ ಆ ಗುರುವು ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ ಬ್ಲೆಸ್ಸಿಂಗ್. ಹಾಗಾಗಿ ನೀವು ಹೆದರೋ ಅವಶ್ಯಕತೆಯೇ ಇಲ್ಲ. ಗ್ರಹಗತಿಗಳ ಪ್ರಭಾವ ಒಬ್ಬರ ಮೇಲೆ ನೇರವಾಗಿ ಬೀರೋದಿಲ್ಲ. ಈ ಪ್ರಕೃತಿ ಮೇಲೆ ಹೇಗೆ ಗ್ರಹಗತಿಗಳ ಬದಲಾವಣೆಯಿಂದ ಪಥ ಸಂಚಲನದಿಂದ ಬೀಳುತ್ತೋ ಅದೇ ರೀತಿ ಜೀವಿಗಳ ಮೇಲಾಗಿರ್ಬೋದು, ಮನುಷ್ಯರ ಮೇಲಾಗಿರ್ಬೋದು, ಅದು ಅದರ ಪರಿಣಾಮ ಅಂತೂ ಬೀರೇ ಬೀರುತ್ತೆ. ಅಂಥವ್ರು ಇದ್ದಕ್ಕಿದ್ದ ಹಾಗೆ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಬೋದು. ಅಂದರೆ ಇದ್ದಕ್ಕಿದ್ದ ಹಾಗೆ ಅವರು ಯಾವುದೋ ಒಂದು ರೀತಿಲಿ ಒಂದು ಸಣ್ಣದಾದ ವ್ಯಾಪಾರ ಮಾಡುವಂಥ ಮನಸ್ಥಿತಿ ಬಂದು ಅವರು ಅದನ್ನು ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ಅವರು ಶ್ರೀಮಂತರಾಗ್ಬೋದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಹಣ ಗಳಿಕೆಯನ್ನು ಮಾಡ್ಬೋದು, ಸಂಪತ್ತನ್ನು ಗಳಿಸ್ಬೋದು. ಯಾರೆಲ್ಲ ಅವರನ್ನು ಅವಮಾನ ಮಾಡಿ ನಿಂದಿಸಿದ್ರಲ್ಲ ಅವರೇ ಇವ್ರ ಮುಂದೆ ತಲೆಬಾಗುವಂಥ ಸ್ಥಿತಿ ಕೂಡ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಈ ಗ್ರಹಗತಿಗಳ ಬದಲಾವಣೆ. ಹಾಗೆ ಕೆಲವರು ತುಂಬ ಚೆನ್ನಾಗಿದ್ದರು ಕಳ್ಕೊಳ್ಳುವ ಸ್ಥಿತಿಯೂ ಬರುತ್ತೆ. ಯಾಕಂದರೆ ಹೆದರುವ ಅವಶ್ಯಕತೆ ಇಲ್ಲ, ಹೆದರಿಸ್ತಾ ಇಲ್ಲ ಇಲ್ಲಿ, ಆದರೆ ಆ ರೀತಿ ಪ್ರಭಾವ ಇರುತ್ತೆ ಕರ್ಮಗಳಿಗನುಸಾರವಾಗಿ. ಈ ಸಮಯದಲ್ಲಿ ನಾವು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಇಟ್ಟು, ಈ ಸಮಯದಲ್ಲಿ ನಾನು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಇಡೋಣ, ಒಳ್ಳೆಯ ರೀತಿಯಲ್ಲಿ ನನ್ನ ನನ್ನ ಕರ್ಮಗಳ ಉದ್ದೇಶವನ್ನು ಸರಿಪಡಿಸ್ಕೊಂಡು ಮುಂದೆ ಸಾಗೋಣ ಅಂದಾಗ ಅವ್ರಿಗೆ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ನೀವು ಅಂಥ ಕೆಟ್ಟ ಪರಿಣಾಮವನ್ನು, ನಕಾರಾತ್ಮಕತೆಯನ್ನು ಬೀರುವ ಅವಕಾಶವನ್ನೇ ಕೊಡ್ತಾ ಇಲ್ಲ. ಹಾಗಾಗಿ ಅದರ ಪ್ರಮಾಣ ತಗ್ತಾ ಹೋಗುತ್ತೆ ಅಂತಲೂ ಕೂಡ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಬಾಬಾ ಹೇಳ್ತಾ ಇರೋದು ಯಾವುದೇ ರೀತಿ ಹೆದರುವ ಅವಶ್ಯಕತೆ ಇಲ್ಲ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ಹೆದರೋ ಅವಶ್ಯಕತೆ ಇಲ್ಲ ನಿಮಗೆ ಹೇಳ್ತಾ ಇದ್ದಾರೆ. ಆದರೆ ಇದ್ದಕ್ಕಿದ್ದ ಹಾಗೆ ಕೆಲವು ಜನರಿಗೆ ಮುಂದಿನ ತಿಂಗಳಲ್ಲಾಗಿರ್ಬೋದು ಸ್ವಲ್ಪ ಚಿಂತೆಗಳು ಕಾಡ್ತವೆ. ನಾನು ಟ್ರೈನಲ್ಲಿ ಕೂತ್ರೆ ಟ್ರೈನ್ ಏನಾದರೂ ಬಿದ್ದು ಹೋಗ್ಬೋದಾ, ಇಲ್ಲ ಮನೆ ಏನಾದರೂ ನನ್ನ ಮೇಲೆ ಬೀಳ್ಬೋದಾ, ಇಲ್ಲ ನಾನು ನಡೆದು ಹೋಗ್ತಾ ಇರಬೇಕಾದ್ರೆ ದಾರಿ ಏನಾದರೂ ಕುಸಿಬೋದಾ, ಇಲ್ಲ ಅನಾರೋಗ್ಯ ಸಮಸ್ಯೆ ಉಂಟಾಗ್ಬೋದಾ, ಇಲ್ಲ ಯಾರಾದರೂ ನನ್ನನ್ನು ಏನಾದರೂ ಮಾಡ್ಬೋದಾ, ಕೊಲೆ ಮಾಡ್ಬೋದಾ, ಈ ರೀತಿಯೆಲ್ಲ ವ್ಯತಿರಿಕ್ತವಾದ ಪರಿಣಾಮ ನಿಮ್ಮ ಮೇಲೆ ಚಿಂತೆಗಳ ರೂಪದಲ್ಲಿ ಬೀರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಆ ಸಮಯದಲ್ಲಿ ನೀವು ಹೆದರೋ ಅವಶ್ಯಕತೆ ಇಲ್ಲ.
ಆ ಸಮಯದಲ್ಲಿ ನೀವು ಗುರುವಿನ ಧ್ಯಾನಕ್ಕೆ ಒಳಗಾಗಿ ನಿಮಗೆ ಒಂದು ಒಳ್ಳೆ ದಾರಿ ತಿರುವು ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ನಮ್ಮ ಜೀವನದಲ್ಲಿ ಒಂದು ನಕಾರಾತ್ಮಕತೆಯ ಪ್ರಭಾವ ಇದೆಯಲ್ಲ, ಅದು ನಮ್ಮನ್ನು ಬಹಳ ಚಿಂತೆಗೀಡು ಮಾಡುತ್ತೆ. ಹಾಗಾಗಿ ಅಂಥ ಸಮಯದಲ್ಲಿ ಅಂಥ ಸ್ಥಿತಿಗತಿಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಅಂಥ ಬುದ್ಧಿ ಮನುಷ್ಯನಿಗೆ ಭಗವಂತ ಕೊಟ್ಟಿದ್ದಾನಲ್ವ. ಭಗವಂತನ ರಚನೆಯಲ್ಲಿ ಅದ್ಭುತವಾದ ರಚನೆ ಅಂದರೆ ಅದು ಮನುಷ್ಯನ ರಚನೆ. ಹಾಗಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಆ ಸಮಯದಲ್ಲಿ ನಾವು ಒಂದು ಸಕಾರಾತ್ಮಕ ಆಲೋಚನೆಗಳನ್ನು ನಮ್ಮಲ್ಲಿ ಬಲಗೊಳಿಸ್ಕೊಳ್ಬೇಕು. ಅನೇಕ ರೀತಿಯ ದಾರಿಗಳು ಇಲ್ಲಿ ಇದ್ದಾವೆ ನಮಗೆ. ಆ ದಾರಿಗಳನ್ನು ಅನುಸರಿಸಿ ನಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವನ ತುಂಬಿಕೊಂಡಾಗ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಕೆಲವರು ಐಷಾರಾಮಿ ಜೀವನವನ್ನು ನಡೆಸ್ತೀರಿ ಅನ್ನೋದು ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತೀರಾ, ಅಂದರೆ ಟೂರ್ ಹೋಗ್ಬೋದು, ಆ ಕಡೆ ನೀವು ತಿರುಗಾಡೋ ಅವಕಾಶ ಸಿಗ್ಬೋದು, ಫಂಕ್ಷನ್ಗಳನ್ನು ಅಟೆಂಡ್ ಮಾಡ್ತೀರಾ, ಹಾಗೆ ಉಡುಗೊರೆಗಳು ಸಿಗ್ತವೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನೆಯವರಾಗಿರ್ಬೋದು, ಇಲ್ಲ ನಿಮ್ಮವರಾಗಿರ್ಬೋದು, ಯಾರಾದರೂ ನಿಮಗೆ ಪ್ರೀತಿಯ ಕಾಣಿಕೆಯನ್ನು ತಂದು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರಿಗೆ ಕಂಕಣ ಭಾಗ್ಯ ಕೂಡ ಈ ವರ್ಷ ಕೂಡಿ ಬರುತ್ತೆ ಅನ್ನೋದು ಬರ್ತಾ ಇದೆ. ಹಾಗೆ ನೀವು ತುಂಬ ಶುಭ ಸಮಾರಂಭಗಳಿಗೆ ಹೋಗೋದ್ರ ಮೂಲಕ ನಿಮ್ಮ ನಿಮ್ಮ ಮನೆಯಲ್ಲೂ ಶುಭ ಕಾರ್ಯಗಳು ನಡೀತವೆ ಅನ್ನೋದು ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಮನೆಯಲ್ಲಿ ಕೆಲವರು ನಿಮಗೆ ಅತ್ತೆ ಆಗಿರ್ಬೋದು, ನಾದಿನಿ ಆಗಿರ್ಬೋದು, ಇಲ್ಲ ಕೆಲವು ಸುತ್ತಮುತ್ತ ಸಂಬಂಧಿಕರಾಗಿರ್ಬೋದು, ಇಲ್ಲ ಸುತ್ತಮುತ್ತ ಇರುವ ನೆರೆಹೊರೆಯವರಾಗಿರ್ಬೋದು, ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದು ಯಾವುದೋ ರೀತಿಲಿ ನೀವು ಏನು ಮಾಡಿದರೂ ಅವರಿಗೆ ಸರಿ ಅನ್ನಿಸ್ತಾ ಇಲ್ಲ, ಸಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅವರು ಎಲ್ಲದಕ್ಕೂ ಏನಾದರೂ ನಿಮಗೆ ಅಂತ ಹೇಳ್ತಾನೆ ಇರ್ತಾರೆ, ನೀನು ಮಾಡಿದ ಸರಿ ಇಲ್ಲ, ಸರಿಯಾಗಿ ಮಾಡಿದರೂ ಕೂಡ ಅದರಲ್ಲಿ ಕೊಂಕನ್ನು ಹುಡುಕ್ತಾ ಇರ್ತಾರೆ. ಅಂದರೆ ಅಂತಹ ಸಂಬಂಧಗಳು ಬದಲಾವಣೆಯನ್ನು ಕಾಣ್ತವೆ, ಇಲ್ಲ ಅಂಥ ಸಂಬಂಧಗಳು ನಿಮ್ಮಿಂದ ದೂರವಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಿಡೆಂಟ್ ಆಗ್ತಾ ಇದೆ. ಅಂದರೆ ಪರಿಪೂರ್ಣವಾಗಿ ಆ ಗುರುವಿನಲ್ಲಿ, ಆ ಭಗವಂತನಲ್ಲಿ ನಿಮ್ಮ ಪ್ರಾರ್ಥನೆ ಇದೇ ಆಗಿದೆ. ಈ ದುಃಖದಿಂದ ನನ್ನನ್ನು ಪಾರು ಮಾಡು, ನಾನು ಏನೇ ಮಾಡಿದರೂ ಕೂಡ ಇವರಿಗೆ ಸರಿ ಅನ್ನಿಸ್ತಾ ಇಲ್ಲ, ಎಲ್ಲ ಒಳ್ಳೆಯದಾಗೋ ಹಾಗೆ ಆಶೀರ್ವಾದ ಮಾಡು ಅಂತೇಳಿ ನೀವೇನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಒಂದು ತಿರುವನ್ನು ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ನಿಮಗೆ ಆ ತಿರುವು ಸಿಗುತ್ತೆ. ಅದು ಯಾವ ರೂಪದಲ್ಲಿ ಕೊಡ್ತಾರೋ ಆ ಭಗವಂತನಿಗೆ ಗೊತ್ತು, ಆ ಗುರುವಿಗೆ ಗೊತ್ತು. ಒಟ್ಟಾರೆಯಾಗಿ ನಿಮ್ಮ ಪ್ರಾರ್ಥನೆ ಫಲಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅಂದರೆ ತುಂಬ ಕಡೆ ನೀವು ತಿರುಗಾಡೋ ಅವಕಾಶ ಸಿಗ್ಬೋದು, ಇಲ್ಲ ಒಂದು ಒಡವೆ ಖರೀದಿ ಮಾಡ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆಗೆ ಒಂದು ಕಾರ್ ಖರೀದಿ ಮಾಡ್ಬೋದು, ಮನೆ ಖರೀದಿ ಮಾಡ್ಬೋದು. ಮನೆ ಕಟ್ತಾ ಇದ್ದೀರಾ, ಅದು ಅರ್ಧಕ್ಕೆ ನಿಂತಿತ್ತು ಅಂದರೆ ಅದನ್ನು ಮುಗಿಸ್ಬೋದು, ಪೂರ್ತಿ ಆಗತ್ತೆ ಆ ಮನೆ ಅಂತ ಬರ್ತಾ ಇದೆ. ಹಾಗೆ ಕೆಲವರಿಗೆ ತುಂಬಾ ಅಂದರೆ ತುಂಬ ಒಳ್ಳೆಯದಾಗತ್ತೆ ಅನ್ನೋದು ಬರ್ತಾ ಇದೆ. ಅಂದರೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಅನಿರೀಕ್ಷಿತ ಬದಲಾವಣೆಯಿಂದ ನೀವು ತಂದೆ ತಾಯಿ ಖುಷಿ ಪಡ್ತೀರಾ ಅನ್ನೋದು ಬರ್ತಾ ಇದೆ. ಹಾಗೆ ಕೆಲವು ನಕಾರಾತ್ಮಕತೆ ಘಟನೆಗಳು ನಡೀತವೆ, ಇಲ್ಲ ಅಂತಲ್ಲ, ಆದರೆ ನೀವು ಅವಕ್ಕೆ ಹೆದರುವ ಅವಶ್ಯಕತೆ ಇಲ್ಲ, ಅವುಗಳನ್ನು ಎದುರಿಸಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಎಲ್ಲದಕ್ಕೂ ಇಲ್ಲಿ ಭಗವಂತ ಒಂದು ದಾರಿ ಅಂತ ಇಟ್ಟಿರ್ತಾರೆ, ಆ ದಾರಿಗಳನ್ನು ನಾವು ಅನುಸರಿಸಬೇಕು, ಆ ಸಮಯಕ್ಕೆ ಸರಿಯಾಗಿ ನಾವು ಸಚೇತರಾಗಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಯುದ್ಧ ಘೋಷಣೆ ಆದಾಗ ಆ ಯುದ್ಧಕ್ಕೆ ಯಾವೆಲ್ಲ ರೀತಿಲಿ ನಾವು ಸಿದ್ಧತೆ ಮಾಡ್ಕೊಳ್ತೀವಲ್ವ, ಅದೇ ರೀತಿ ನಮ್ಮ ಮನಸ್ಸಲ್ಲಿ ನಕಾರಾತ್ಮಕತೆ ಬೀರ್ತಾ ಇದೆ, ನಮ್ಮ ಮಕ್ಕಳು ಅಡ್ಡದಾರಿಗೆ ಜಾರ್ತಾ ಇದ್ದಾರೆ, ಇಲ್ಲ ನಮ್ಮ ಜೀವನದಲ್ಲಿ ಏನೋ ಒಂದು ಜಗಳ ಆಗ್ತಾ ಇರ್ಬೋದು, ಇಲ್ಲ ಯಾರೋ ಮೂರನೇ ವ್ಯಕ್ತಿ ಬಂದು ಜಗಳವನ್ನು ಮಾಡಿಸ್ತಾ ಇರ್ಬೋದು ಅಂತ ಹೇಳಿ ಎಲ್ಲ ಸೂಚನೆಗಳು ನಮಗೆ ಹಂತ ಹಂತವಾಗಿ ಸಿಗೋದು ಯಾಕೆ ಗೊತ್ತಾ ನಿಮಗೆ? ಅವುಗಳನ್ನು ನೀವು ತಿದ್ಕೊಳ್ಳಿ, ಅವುಗಳನ್ನು ಅವುಗಳನ್ನು ನೀವು ಸರಿಪಡಿಸ್ಕೊಳ್ಳಿ, ಆ ಯುದ್ಧವನ್ನು ಗೆಲ್ಲಲಿಕ್ಕೆ ನೀವು ಸನ್ನದ್ಧರಾಗಲಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಆ ಸೂಚನೆಗಳು ಸಿಗ್ತಾ ಹೋಗ್ತವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇರೋದು. ಹಾಗಾಗಿ ಇಲ್ಲಿ ಕಷ್ಟ ಬಂದಿದೆ ಅಂದರೆ ಅದಕ್ಕೆ ಪರಿಹಾರ ಇರುತ್ತೆ, ಪರಿಹಾರ ಹುಡ್ಕೊಂಡ್ಮೇಲೆ ಅದು ಕಷ್ಟ ಅನ್ನೋದು ಹುಟ್ಟೋದು ಅನ್ನೋದು ಬಾಬಾರವರ ಒಂದು ಮಾರ್ಗದರ್ಶನ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಸಮಸ್ಯೆ ಹುಟ್ಟಿದ ಮೇಲೆ ಪರಿಹಾರ ಹುಟ್ಟೋದಿಲ್ಲ, ಪರಿಹಾರ ಇದ್ದಿದ್ದಕ್ಕೆ ಸಮಸ್ಯೆ ಹುಟ್ಟೋದು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಪ್ರತಿಯೊಂದಕ್ಕೂ ಇಲ್ಲಿ ಸಮಸ್ಯೆಗೆ ಪರಿಹಾರ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಕಾಲ ಕಾಲಕ್ಕೆ ಸಮಯ ಸಮಯಕ್ಕೆ ನೀವು ಸಚೇತರಾಗಿ ವರ್ತನೆ ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಎಲ್ಲವೂ ನನಗೆ ಬೇಕು, ಮುಂದೆ ಏನೋ ಏನೋ ಜೀವನ ಹೇಗಾಗುತ್ತೋ ಏನೋ, ಬರಗಾಲ ಬರ್ಬೋದು ಏನೋ, ಇಲ್ಲ ಕಾಯಿಲೆ ಬರ್ಬೋದು ಏನೋ, ಆ ಕಷ್ಟಗಳು ಬರ್ಬೋದು ಏನೋ, ಇಲ್ಲ ಕೆಲಸ ಹೋಗ್ಬೋದು ಏನೋ ಅನ್ನುವ ರೀತಿಲಿ ಯೋಚನೆ ಮಾಡಬೇಡಿ. ನನಗೋಸ್ಕರನೇ ಎಲ್ಲ ಬೇಕು, ಹಾಗಾಗಿ ನಾನು ಏನೂ ಕಳ್ಕೊಳ್ಳೋದು ಬೇಡ, ಬಂಗಾರ ಒಡವೆ ದುಡ್ಡು ಎಲ್ಲವನ್ನ ಕೂಡಿಟ್ಕೊಂಡ್ಬಿಡೋಣ, ದವಸ ಧಾನ್ಯನ ಮುಂದೆ ಹೇಗಾಗುತ್ತೋ ಏನೋ ರೀತಿಲಿ ಅನ್ನೋ ರೀತಿಲಿ ಆಲೋಚನೆ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನೀವು ಅದನ್ನು ಕೂಡಿಡ್ಬೋದು, ಆದರೆ ತಿನ್ನೋ ಯೋಗವನ್ನು ಪಡ್ಕೊಳ್ಳೋಕ್ಕೆ ಬ್ಲೆಸ್ಸಿಂಗ್ ಅನ್ನೋದಿರಬೇಕು, ಅಂದರೆ ಆಶೀರ್ವಾದವನ್ನು ಪಡ್ಕೋಬೇಕು, ಯಾರದ್ದಾದರೂ ಒಂದು ಒಳ್ಳೆಯ ಹಾರೈಕೆ ಇರಬೇಕು, ಆಗ ಮಾತ್ರ ನೀವೇನು ಕೂಡಿಡ್ತಿರಲ್ಲ ಅದು ತಿನ್ನಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಣ ಕೂಡಿಡೋದು ತಪ್ಪಲ್ಲ, ಹಣ ಕೂಡಿಡಬೇಕು, ಯಾರೂ ಆಗೋದಿಲ್ಲ ಮುಂದೆ, ನಾವು ಕೂಡಿಟ್ಟ ಹಣವೇ ನಮ್ಗೆ ಆಗುತ್ತೆ ಅಂತ ನೀವು ಅಂದ್ಕೊಳ್ತೀರಾ. ಆದರೆ ಒಂದೊಂದು ಸರಿ ಆ ಹಣ ಕೂಡ ನಿಮಗೆ ಸಹಾಯಕ್ಕೆ ಬರೋದಿಲ್ಲ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಎಣಿಕೆಯೇ ತಪ್ಪಾಗ್ಬಿಡುತ್ತೆ, ನಿಮ್ಮ ಹಣ ನಿಮ್ಮ ಕೆಲಸಕ್ಕೆ ಬಂದಿರೋದಿಲ್ಲ, ಯಾವುದೋ ಒಂದು ನಿಮ್ಮ ಪುಣ್ಯದ ಕರ್ಮ ಇದೆಯಲ್ಲ ಅದು ಯಾರನ್ನೂ ನಿಮ್ಮ ಸಹಾಯಕ್ಕೆ ಕರ್ಕೊಂಡು ಬಂದು ನಿಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ರೀತಿಯ ಆಲೋಚನೆಯನ್ನು ಮಾಡಬೇಡ್ರಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಂತ ನಿಮ್ಮ ಹತ್ರ ಇರೋದನ್ನೆಲ್ಲ ದಾನ ಧರ್ಮ ಮಾಡಿ ಕಳ್ಕೊಂಬಿಡಿ ಅಂತ ಏನು ಹೇಳ್ತಾ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಳ್ಳಿ, ಅದರಲ್ಲಿ ಒಂದು ಪ್ರಮಾಣದಷ್ಟಾದರೂ ದಾನ ಧರ್ಮ ಸೇವೆ, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ಅದು ನಿಮಗೆ ತುಂಬ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಇಂಥ ನಿಮ್ಮ ಪುಣ್ಯದ ಸೇವೆಗಳು ನೇರವಾಗಿ ನಿಮ್ಮ ಕಷ್ಟ ಕಾಲದಲ್ಲಿ ನನ್ನನ್ನೇ ನಿಮ್ಮ ಎದುರಿಗೆ ತಂದು ನಿಲ್ಲಿಸ್ತವೆ, ಸಹಾಯ ಮಾಡಿ ಅನ್ನೋ ರೀತಿಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರಕೃತಿಯ ವಿಕೋಪದಿಂದ ಆಗಿರ್ಬೋದು, ಯಾವುದೋ ಒಂದು ಕಾಯಿಲೆ ಆಗಿರ್ಬೋದು, ಅನಿರೀಕ್ಷಿತ ಘಟನೆಗಳು ಈ ಪ್ರಕೃತಿಯಲ್ಲಿ ನಡೆದಾಗ ನಮ್ಮ ಜೀವನದಲ್ಲಿ ಅದು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತಲ್ಲ, ಆ ಸಮಯದಲ್ಲಿ ನಿಮ್ಮ ಸಹಾಯಕ್ಕೆ ಯಾರಾದರೂ ಓಡಿ ಬರೋದಲ್ಲ, ಯಾರೂ ಸಹಾಯಕ್ಕೆ ಬರೋದಿಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ. ಆದರೆ ನಿಮ್ಮ ಒಂದು ಸೇವೆಯ ಮನೋಭಾವವನ್ನು ಕಂಡು ಪ್ರಸನ್ನರಾದ ಆ ಭಗವಂತ, ಆ ಗುರು ಯಾವುದಾದ್ರೂ ರೂಪದಲ್ಲಿ ನಿಮ್ಮ ಸಹಾಯಕ್ಕೆ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ಬಾಬಾ ಒಬ್ಬ ಗುರು ಆಗಿದ್ದಾರೆ, ಮತ್ತು ಅವರು ತಮ್ಮ ಉಪದೇಶಗಳ ಮೂಲಕ, ಸರಳ ಉಪದೇಶಗಳ ಮೂಲಕ, ಅಂದರೆ ಮಂತ್ರೋಪದೇಶಗಳನ್ನು ಅವ್ರು ಯಾರಿಗೂ ಕೊಟ್ಟಿಲ್ಲ, ಆದರೆ ಸರಳ ಉಪದೇಶಗಳನ್ನು ಕೊಟ್ಟಿದ್ದಾರೆ. ಅಂದರೆ ಸಾಮಾನ್ಯ ಅಂದರೆ ಸಾಮಾನ್ಯದಿಂದ ಸಾಮಾನ್ಯ ಜನರಿಗೂ ಕೂಡ ಅವರ ಉಪದೇಶಗಳು ಅರ್ಥ ಆಗಬೇಕು, ಅದರಿಂದ ಅವರು ಬದಲಾವಣೆಯನ್ನು ಹೊಂದಬೇಕು ಅನ್ನೋ ರೀತಿಲಿ ಬಾಬಾರವರ ಉಪದೇಶಗಳು ಇದ್ವು. ಅದಕ್ಕೋಸ್ಕರನೇ ಆ ಕುಗ್ರಾಮವಾಗಿರುವ ಶಿರಡಿ ಶಿರಡಿ ಇವತ್ತು ತೀರ್ಥಕ್ಷೇತ್ರವಾಗಿ ಹೊರಹೊಮ್ಮಿರೋದು. ಯಾಕಂದರೆ ಆ ಕುಗ್ರಾಮವನ್ನು ಅಂದರೆ ಒಬ್ಬ ಅನಕ್ಷರಸ್ಥನನ್ನು ಅಕ್ಷರಸ್ಥನನ್ನಾಗಿ ಮಾಡುವ ಒಂದು ಶ್ರಮ ಇರುತ್ತಲ್ಲ, ಅದು ಆ ಗುರುವಿನ ದಯೆ, ಕರುಣೆ, ಪ್ರೇಮದಿಂದ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಅಂಥದ್ದೇ ಕೆಲಸ ಇಲ್ಲಿ ಬಾಬಾ ಮಾಡೋದು. ಯಾರದ್ದೋ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಕಾರಣ ಇಲ್ಲದ ಬಂದಿರೋದಿಲ್ಲ, ಖಂಡಿತ ಅವರ ಉದ್ಧಾರಕ್ಕೋಸ್ಕರ, ಉನ್ನತಿಗೋಸ್ಕರ, ಅವರ ಕರ್ಮ ಕಳೀಲಿಕ್ಕೋಸ್ಕರ ಬಂದಿರ್ತಾರೆ. ಒಂದು ಸಾರಿ ನಾವು ಅವ್ರ ಕಡೆ ಯಾವುದೋ ಒಂದು ದುಃಖದ ಭಾವವನ್ನು ಇಟ್ಕೊಂಡು ನಮ್ಮ ನೋಟವನ್ನು ಬೀರಿದ್ವಿ ಅಂದರೆ ಅವರು ಆವಾಗ ತಕ್ಷಣವೇ ಅರ್ಥ ಮಾಡ್ಕೊಳ್ಬಿಡ್ತಾರೆ, ಇವರು ಜೀವನದಲ್ಲಿ ಈ ರೀತಿ ಕೆಟ್ಟ ಕರ್ಮವನ್ನು ಮಾಡಿದ್ದಾರೆ, ಇದರಿಂದ ಇವರಿಗೆ ತುಂಬ ತೊಂದರೆ ಆಗಿದೆ, ಹಾಗಾಗಿ ನಾನು ಇವರಿಗೆ ದಾರಿ ತೋರಿಸ್ಬೇಕು. ಅವರಲ್ಲಿ ಪ್ರೇಮ, ದಯೆ, ಕರುಣೆ ಉಕ್ಕುತ್ತೆ. ಹಾಗಾಗಿ ಅವ್ರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ ಯಾರದ್ದೋ ರೂಪದಲ್ಲಿ. ಮತ್ತು ಅದಕ್ಕೆ ಕಾರಣ ಕೂಡ ನಮ್ಮ ಒಳ್ಳೆಯ ಒಂದು ಕರ್ಮ ಆಗಿರುತ್ತೆ. ಯಾವುದೋ ಹಿಂದಿನ ಜನ್ಮದ ಯಾರಿಗೋ ನಾವು ಒಂದು ಸಹಾಯ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಇಲ್ಲ ಅದು ಯಾರಿಗೇ ಆಗಿರಲಿ, ಪ್ರಾಣಿಗೆ ಆಗಿರಲಿ, ಪಕ್ಷಿಗೆ ಆಗಿರಲಿ, ಮನುಷ್ಯರಿಗೆ ಆಗಿರಲಿ, ಆ ಸಹಾಯ ಈ ರೀತಿಯಲ್ಲಿ ಗುರುವಿನ ಮುಖಾಂತರ ಬಂದು ನಮ್ಮನ್ನು ಕೈ ಹಿಡಿದು ಮಾರ್ಗದರ್ಶನ ಮಾಡಿ ಕೆಟ್ಟದನ್ನು ಕಳ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಕೆಲವರಿಗೆ ಇಪ್ಪತ್ತೈದನೇ ಇಸ್ವಿ ಒಂದು ಮಹಾದಶೆಯನ್ನು ಕೊಡ್ತಾ ಇದೆ. ಅಂದರೆ ಐಷಾರಾಮಿ ಜೀವನವನ್ನು ಭೋಗಿಸುವ, ಇದ್ದಕ್ಕಿದ್ದ ಹಾಗೆ ವ್ಯಾಪಾರದಲ್ಲಿ ಉನ್ನತಿ ಆಗ್ಬೋದು, ಹಣ ಜಾಸ್ತಿ ಗಳಿಕೆ ಮಾಡೋಕ್ಕಾಗ್ಬೋದು, ಇಲ್ಲ ಒಂದು ಒಳ್ಳೆಯ ಉತ್ತಮ ಕೆಲಸ ಸಿಗ್ಬೋದು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಮನೆ ಮನೆಯಲ್ಲಿ ಕೂಡ ಸುಖ, ಶಾಂತಿ, ನೆಮ್ಮದಿ ಸಮೃದ್ಧವಾಗುತ್ತೆ. ಹಾಗೆ ನೀವು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಹಳ ನಿಮ್ಮನ್ನು ಪ್ರಜ್ವಲಗೊಳಿಸ್ಕೊಳ್ತೀರಿ. ಅಂದರೆ ನೀವು ನಿಮ್ಮ ಕೆಲಸವನ್ನು ಮಾಡ್ತೀರಾ, ಸಂಸಾರದಲ್ಲೂ ಇದ್ಕೊಳ್ತೀರಾ. ಅದು ದೈವದ ಮೊರೆ, ಅಂದರೆ ಗುರುವಿನ ಸ್ಮರಣೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಪೂಜೆ, ಈ ರೀತಿ ವಿಚಾರಗಳಲ್ಲೂ ಕೂಡ ನಿಮ್ಮನ್ನು ತೊಡಗಿಸ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಒಟ್ಟಾರೆಯಾಗಿ ನೀವೇನು ಒಂದು ಶ್ರದ್ಧೆ ಇಟ್ಟು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಅದು ಯಾವುದೇ ವಿಚಾರದಲ್ಲಿ ಮಾಡಿ ಅದಕ್ಕೆ ಫಲ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಹಾಗೆ ತುಂಬ ವರ್ಷಗಳಿಂದ ಏನು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಿ, ಅದು ಸಮಸ್ಯೆಗಳಿಂದ ಹೊರಗೆ ಬರೋದಾಗಿರ್ಬೋದು, ಇಚ್ಛೆಗಳನ್ನು ಕನಸುಗಳನ್ನು ಈಡೇರಿಸ್ಕೊಳ್ಳೋದಾಗಿರ್ಬೋದು, ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದಾಗಿರ್ಬೋದು, ಖಂಡಿತ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಜಯ ನಿಮ್ಮದೇ ಬರ್ತಾ ಇದೆ. ಗುರು ನಿಮ್ಮ ಜೊತೆಗೆ ಸದಾ ಕಾಲಕ್ಕೂ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.